ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ವಿಶ್ವಗುರು ಭಾರತದ ಬೆನ್ನ ಹಿಂದಿನ ಕರಾಳ ಸತ್ಯ, ವಡಕೆಹಳ್ಳದ ನೀರಿಗಾಗಿ ಹಾಹಾಕಾರ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದ ತಪ್ಪಲಿನಲ್ಲಿರುವ ಅತಿ ಸುಂದರ ಗ್ರಾಮ ವಡಕೆಹಳ್ಳ. ಸುತ್ತಲೂ ಹಸಿರು ಕಾಡು, ಮಲೆ ಮಾದಪ್ಪನ ಸನ್ನಿಧಿಗೆ ಹತ್ತಿರವಿರುವ ಈ ಊರು ಪ್ರಕೃತಿಯ ಮಡಿಲಲ್ಲಿರುವ ಒಂದು ಪುಟ್ಟ ಸ್ವರ್ಗದಂತೆ ಕಾಣುತ್ತದೆ. ಆದರೆ ಈ ಸುಂದರ ಪ್ರಕೃತಿಯ ಒಳಗೆ ಇಂದು ಜನ ಅನುಭವಿಸುತ್ತಿರುವ ನೋವು ನರಕಸದೃಶವಾಗಿದೆ. ವ್ಯವಸ್ಥೆಯ ವಿರುದ್ಧ ಆಕ್ರೋಶ. ಒಂದೆಡೆ ನಮ್ಮ ದೇಶ ಚಂದ್ರ ಮತ್ತು ಮಂಗಳ ಗ್ರಹಕ್ಕೆ ರಾಕೆಟ್ ಹಾರಿಸಿ ವಿಶ್ವಗುರು ಎಂದು ಬೀಗುತ್ತಿದೆ. ಆದರೆ ಸ್ವತಂತ್ರ ಬಂದು ಸುಮಾರು 80 ವರ್ಷಗಳಾಗುತ್ತಾ ಬಂದರೂ ಕೇವಲ 15 ಕಿಲೋಮೀಟರ್ ದೂರದಲ್ಲಿರುವ ನೀರಿನ ಸೆಲೆಯಿಂದ ಈ ಹಳ್ಳಿಗೆ ನೀರು ತಂದುಕೊಡುವ ಯೋಗ್ಯತೆ ನಮ್ಮ ವ್ಯವಸ್ಥೆಗೆ ಇಲ್ಲದಿರುವುದು ದೊಡ್ಡ ದುರಂತ. ಒಬ್ಬ ಸಾಮಾನ್ಯ ಬಡ ರೈತ ಅತಿ ಕಡಿಮೆ ಸಂಪನ್ಮೂಲದಲ್ಲೂ 1 ಅಥವಾ 2 ಕಿಲೋಮೀಟರ್ ಹಳ್ಳದಿಂದ ಪೈಪ್ಲೈನ್ ಹಾಕಿ ತನ್ನ ಜಮೀನಿಗೆ ನೀರು ತರಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿರುತ್ತಾನೆ. ಆದರೆ ಇಡೀ ದೇಶವೇ ನಿಬ್ಬೆರಗಾಗುವಷ್ಟು ತೆರಿಗೆ ಸಂಗ್ರಹಿಸುವ, ಇಡೀ ದೇಶದ ರಾಜಕೀಯ ಚಿತ್ರಣವನ್ನೇ ಬದಲಿಸುವಂತಹ ತಾಕತ್ತಿರುವ ರಾಜಕಾರಣಿಗಳ ತವರಾದ ಕರ್ನಾಟಕದಲ್ಲಿ ಒಂದು ಹಳ್ಳಿಗೆ ನೀರು ಕೊಡಲಾಗದ ಈ ಸ್ಥಿತಿ ನಿಜಕ್ಕೂ ದೇಶದ ಮುಂದೆ ನಾವು ತಲೆತಗ್ಗಿಸುವಂತೆ ಮಾಡಿದೆ. ಸಮಸ್ಯೆಯ ಗಂಭೀರತೆ. ಕನಿಷ್ಠ ಕುಡಿಯುವ ನೀರಿಗಾಗಿ ಇಲ್ಲಿನ ಜನ ಇಂದು ನಿನ್ನೆಯಲ್ಲ, ಬರೋಬ್ಬರಿ 100 ದಿನಗಳಿಂದ ನಿರಂತರವಾಗಿ ಪ್ರತಿಭಟನೆ ನಡೆಸುತ್ತಿದ್ದಾರೆ ಎಂದರೆ ಇದು ವ್ಯವಸ್ಥೆಯ ವೈಫಲ್ಯಕ್ಕೆ ಹಿಡಿದ ಕನ್ನಡಿ. ಪ್ರತಿಭಟನೆ ಮತ್ತು ರಸ್ತೆ ತಡೆ. ನಿನ್ನೆ ವಡಕೆಹಳ್ಳದಲ್ಲಿ ಎರಡು ಕಡೆ ರಸ್ತೆ ತಡೆ ನಡೆದು ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದಿತ್ತು. ಮಾದಪ್ಪನ ದರ್ಶನಕ್ಕೆ ಹೋಗುವ ಭಕ್ತಾದಿಗಳ ವಾಹನಗಳು ಕಿಲೋಮೀಟರ್ಗಟ್ಟಲೆ ಸಾಲುಗಟ್ಟಿ ನಿಂತಿದ್ದವು. ಬಸ್ಸು, ಲಾರಿ ಮತ್ತು ಕಾರುಗಳು ಸಂಚರಿಸಲಾಗದೆ ರಸ್ತೆಯಲ್ಲೇ ಉಳಿದಿದ್ದವು. ಪರಿಸ್ಥಿತಿ ಎಷ್ಟು ದುರ್ಗಮವಾಗಿತ್ತೆಂದರೆ, ನಮ್ಮಂತಹ ಕೆಲವು ಭಕ್ತರು ದ್ವಿಚಕ್ರ ವಾಹನಗಳನ್ನು ಕಲ್ಲು ಮುಳ್ಳಿನ ಕಾಡಿನ ಹಾದಿಯಲ್ಲಿ ಚಲಾಯಿಸಿಕೊಂಡು ಹೋಗಬೇಕಾದ ಅನಿವಾರ್ಯತೆ ಎದುರಾಯಿತು. ನಾವು ವಾಪಸ್ ಬರುವ ಹೊತ್ತಿಗೆ ಪ್ರತಿಭಟನೆ ತಾತ್ಕಾಲಿಕವಾಗಿ ನಿಂತು ವಾಹನ ಸಂಚಾರ ಸುಗಮವಾಗಿತ್ತು. ಆದರೆ ಆ ಜನರ ಕಣ್ಣಲ್ಲಿನ ಆಕ್ರೋಶ ಮಾತ್ರ ಆರಿರಲಿಲ್ಲ. ಕೊನೆಯ ಮಾತು. ಮಲೆ ಮಾದಪ್ಪನ ದರ್ಶನ ಮಾಡಿದ ಪುಣ್ಯದ ಫಲವಾಗಿ ನಮಗೆ ವೈಯಕ್ತಿಕವಾಗಿ ಏನು ಸಿಗದಿದ್ದರೂ ಪರವಾಗಿಲ್ಲ. ಆದರೆ ಮಾದಪ್ಪನ ಬೆಟ್ಟದ ನೆರಳಲ್ಲೇ ಇರುವ ಈ ಹಳ್ಳಿಗಳ ನೀರಿನ ಸಮಸ್ಯೆ ಮೊದಲು ಬಗೆಹರಿಯಲಿ. ಭಕ್ತರ ಕಷ್ಟ ನೋಡುವ ದೇವರು ಈ ಜನರ ದಾಹವನ್ನು ತೀರಿಸುವ ಬುದ್ಧಿಯನ್ನು ಸರ್ಕಾರಕ್ಕೆ ನೀಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋ ಮುಕ್ತಾಯ ಮಾಡುತ್ತಿದ್ದೇನೆ. ಧನ್ಯವಾದಗಳು.
ಸ್ಪಂದಿಸ್ತಾ ಇಲ್ಲ. 3 ತಿಂಗಳಿಂದ ಸ್ಟ್ರೈಕ್ ಮಾಡ್ತಾ ಇರೋದು.
96 ದಿನದಲ್ಲಿ ಮಾಡ್ತಾರೆ ಸರ್ ಪ್ರತಿಭಟನೆ. 96 ದಿನದಿಂದ.
96 ದಿನ ಗಟ್ಟಲೆ ಬೇಕು.
96 ದಿನದಿಂದ ಮಾಡಿ ಸುದ್ದಿಗೋಷ್ಠಿ ಮಾಡಿ ಸರ್, ಒಂದು 15 ಜಿಲ್ಲೆ ಮಾಧ್ಯಮ ಕ್ಷಮೆ ಇರಲಿ, ಈ ತರ ಬಂದ್ ಮಾಡ್ತಾ ಇದೀವಿ. ಯಾರು ಬರ್ಬಾರ್ದು, ಯಾರು ಬರ್ತಾ ಇಲ್ಲ.
DC ಬಂದು ಹೋಗ್ತಾರೆ ಸರ್, MLA ಬಂದು ಹೋಗ್ತಾರೆ, ಎಲ್ಲ ಅವರೇ ಮಾತುಕತೆ. MLA ಬಂದು ಹೋದ್ರು, ಸಂಕ್ರಾಂತಿ ಒಂದು ನಾವು ಡ್ಯೂಟಿ ಮಾಡಲ್ಲ ಅಂತ ನಾನೇ ಪ್ರತಿಭಟನೆ ಮಾಡ್ತೀವಿ ಅಂತಂದ್ರು. ತಪ್ಪಿಸ್ಕೊಂಡು ಹಾಕಲ್ಲ ಪಕ್ಕ ಇಲ್ಲ.
ಮಂಜು
ಮಂಜುನಾಥ್
ಮಂಜ ಮಂಜ.